ರಾಜ್ಯದಲ್ಲಿ ಹಾಲು ಉತ್ಪಾದಕರಿಗೆ ಬಾಕಿ ಇರುವ ಪ್ರೋತ್ಸಾಹ ದರವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುವುದು ಎಂದು ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ವಿಧಾನ ಪರಿಷತ್ತಿನಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಇಂದು ಅವರು, ರಾಜ್ಯದಲ್ಲಿ ಸುಮಾರು ಏಳುನೂರು ಕೋಟಿ ರೂಪಾಯಿ ಪ್ರೋತ್ಸಾಹಧನ ಬಾಕಿ ಇದ್ದು, ನಮ್ಮ ಸರ್ಕಾರ ಇನ್ನೂರು ಕೋಟಿ ರೂಪಾಯಿ ಸಹಾಯಧನವನ್ನು ಬಿಡುಗಡೆ ಮಾಡಿದೆ. ಬಾಕಿ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುವುದು ಎಂದರು.
ಅಂತಕ್ಕಂಥ ಆಗ್ರಹ ನಂದು.
ಇವೆಲ್ಲ ಬಿಡು.
ಬಾಕಿ ಅದನ್ನು ತೀರಿಸ್ತೀವಿ ಅಂತ ಕೊಟ್ಟು ಈಗಾಗಲೇ
ಸನ್ಮಾನ್ಯ ಸಭೆ, ಮೂವತ್ತೊಂದು ಕೋಟಿ ರೂಪಾಯಿ ಇದೆ ಅಂತಕ್ಕಂಥದ್ದು ಸಹಕಾರ.
ವರ್ಷ ನಾವು ಏನ್ ಬಜೆಟ್ ಅಲೋಕೇಶನ್ ಮಾಡಿ ಸಂಪೂರ್ಣವಾಗಿ ಕೊಟ್ಟಿದ್ದೀವಿ ಅದನ್ನ. ಈ ವರ್ಷ ಬಜೆಟ್ ಅಲೋಕೇಶನ್ ನಲ್ಲಿ ಎರಡು ಇನ್ಸ್ಟಾಲ್ಮೆಂಟ್ ರಿಲೀಸ್ ಮಾಡಿದೀವಿ ಆಗಲೇ. ಬಾಕಿ ಉಳ್ಕೊಂಡಿರೋದು ಯಾವುದು ಅಂತಂದ್ರೆ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಏಳ್ನೂರು ಕೋಟಿ ಬಾಕಿ ಉಳಿಸಿದ್ರು ಅವರು, ಅದು ಬಾಕಿ ಇದೆ. ಅದರಲ್ಲಿ ಈಗ ಸುಮಾರು ಇನ್ನೂರು ಕೋಟಿ ನಾವು ತೀರ್ಸಿದೀವಿ. ಈಗ ಹಂತ ಹಂತ ಅದನ್ನು ತೀರಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಇನ್ನು ಬಾಕಿ ಇರೋದು ನಿಜ, ಅದು ನಾವು ಉಳಿಸ್ಕೊಂಡಿರೋದಲ್ಲ. ನಮ್ಮ ಸರ್ಕಾರ ಬಂದ್ಮೇಲೆ ಕರೆಕ್ಟಾಗಿ ನಾವು ಏನೇನು ಬಡ್ಜೆಟ್ ಬಜೆಟ್ ಅಲ್ಲಿ ಅಲೋಕೇಟ್ ಮಾಡಿದೀವಿ.
ನಾವು ಆ ಸರ್ಕಾರ ಬಾಕಿ ಇಟ್ಟು ಹೋಗೋರೆ, ಈ ಸರ್ಕಾರ ಕೊಡ್ತೀವಿ, ಅದು ಇದು ಇದು
ಈ ಹಂತದಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ, ಯಾವುದೇ ಸರ್ಕಾರವಿದ್ದರೂ ರೈತರಿಗೆ ಬರಬೇಕಾಗಿರುವ ಪ್ರೋತ್ಸಾಹ ಧನವನ್ನು ಬಿಡುಗಡೆ ಮಾಡಬೇಕು. ಕಳೆದ ಅವಧಿಯ ಸರ್ಕಾರ ಪ್ರೋತ್ಸಾಹ ಧನವನ್ನು ಬಾಕಿ ಉಳಿಸಿಕೊಂಡಿದ್ದರಿಂದ ರೈತರಿಗೆ ಪಾವತಿ ಮಾಡುವುದು ವಿಳಂಬವಾಗಿದೆ. ಹಂತ ಹಂತವಾಗಿ ಪ್ರೋತ್ಸಾಹಧನ ಬಿಡುಗಡೆ ಮಾಡಲಾಗುವುದು ಎಂದರು.
ಕೊಡ್ತೇವೆ. ಎರಡನೇ ಪ್ರಶ್ನೆ, ಇವರು ಇದಕ್ಕೆ ಸಂಬಂಧ ಇಲ್ಲದೆ ಇದ್ರು ಕೂಡ ಈ ಬೈಫರ್ಕೇಶನ್ ಏನಿದೆ, ವಯಬಿಲಿಟಿ ಇಂಪಾರ್ಟೆಂಟ್. ಯಾವುದೇ ಒಂದು ಯೂನಿಯನ್ ಮಾಡಬೇಕಾದ್ರೆ ಮಿನಿಮಮ್ ಐದು ಲಕ್ಷ ಲೀಟರ್ ಆದ್ರೂ ಕೂಡ ಪ್ರೊಕ್ಯೂರ್ಮೆಂಟ್ ಆಗಬೇಕು ಅಂತಕ್ಕಂಥದ್ದು ಎನ್ ಡಿ ಡಿ ಬಿ ಅವರು ಮಾಡಿರ್ತಕ್ಕಂಥ ಒಂದು ನಿಯಮ ಇದೆ.